Hello friends, welcome back to ಹೊಸ ವ್ಲಾಗ್. ಫುಲ್ ಗಿಚ್ ರೆಡಿ ಆಗಿರಿ.
ನಮಸ್ಕಾರ. ನಾರ್ಮಲ್ ಬಡವ್ರ ಮಂದಿ.
ಹೌದೌದು. ಸೊ ಈಗ ಹೋಗೋದೆಲ್ಲ ನೆಕ್ಸ್ಟ್
ಜಾತ್ರೆ.
ನಡ್ರಿ, ಎಲ್ಲರೂ ಜಾತ್ರೆಗೆ ಹೋಗಿ ಬರೋಣ ಅಂತ. ಬರೀಪ ನಡಿ.
ಯಾವ ಜಾತ್ರೆ ಅನ್ನೋದೆಲ್ಲ.
ಮಂಗಾಯಿ ಜಾತ್ರೆಗೆ ಅಲ್ಲಿ ಹೋದ್ಮೇಲೆ ಹೇಳ್ತಾನಲ್ಲಕ್ಕೋ ಸುಮ್ ತಿರುಗಾಡಕ ರೆಡಿ.
ಎದಕ್ ಹೊಂಟಿ ಜಾತ್ರೆಗೆ? ತಿರುಗ್ಯಾಡಕ.
ಈಗ ಎಲ್ಲಿ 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 ಮೈ ಮೇಲೆ ಬರತಿ, ಮೈ ಮೇಲೆ ಬರತಿ, ನಿಂದ್ರ ದೂರ.
ಇವತ್ತ
ಹೆಂಗ ತೋರ್ಸು.
ಅವನು ದುಬಸ್ ಬಿಟ್ರಲ್ಲ ಜಾತ್ರೆಯಾಗ.
ಇಲ್ವಾ?
ಇಲ್ಲಿ ನೋಡೋಲ ಇಲ್ಲಿ.
ಬಿಡ ಬಿಡ.
ಅಣ್ಣ ನೀನು ಆನ್ ಆಗೋತ್ತಾಗಿತ್ತ ಇಟ್ಟೋತನ.
ಹಂಗ ಮಾಡಕ್ ಹೋಗ್ಬೇಡ. ಹಂಗ ನಂಗೂ ಹಂಗಾಗಿತ್ತು.
ಇಟ್ಟು ಬಿಪಿ ಇದ್ದಾನೆ ಅವ್ ಸಣ್ಣ ಗೊತ್ತೈತೆ ಇಟ್ಟಂತೆ ಉಳ್ಕೊಂಡವು.
ಇಲ್ಲಂದಿರ ಇಲ್ಲಂದಿರ
ನೀವು ಪದ್ಯ ದಿವಸ ತಗೋತಾನ. ಪದ್ಯ ಇಟ್ಟು
ಏನು ಆತು ಈಗ ಹೋಗೋಣ ಹೋಗೋಣ ಜಾತ್ರೆ ಮಾಡಾಕ.
ಅಣ್ಣ ಗುಡಿಗೆ ಹೋಗ್ ಬಂದನ್ರಿ. ಜಾತ್ರೆ ಮಾಡಾಕ್ ಹೋಗೋಣ, ಜಾತ್ರೆ ಗುಡಿಗೆ ದೇವ್ರ ಬಂದಾರ್ರಿ.
ಏನೇನ್ ಕೊಡ್ಸವ? ಏನೇನ್ ಕೊಡ್ಸವ?
ನಾ ಏನ್ ಕೊಡ್ಸಂಗಿಲ್ಲ, ಅಲ್ಲಿ ಕಿತ್ಕೊಂಡ್ ನಿಂತಾರ ನಡಿ ಅಲ್ಲಿ ಒಳಗೆ ಬರೀ ಎಂಟ್ರಿ ಹೊಡಿ.
ಅಲ್ಲಿ ಎಂಟ್ರಿ ಕೊಟ್ಟ ಮೇಲೆ ನಿಂದಿರ್ತಾರ ಅಲ್ಲಿ.
ಯಾರು
ಯಾರು ನಂಗೆ ಹೆಂಗ್ ಗೊತ್ತು?
ಅವ್ರ ಅಣ್ಣಗಳು ನಿಂತಿರಪ್ಪ,
ಹಾ ಹಾ, ನಡ್ರಿ ಹೋಗೋಣ ಅಲ್ಲಿ ಈಗ.
ಕಚ್ಚಗಳು ಅಣ್ಣಗಳು.
ನಡ್ರಿ ಹೋಗೋಣ.
ಹೇಳ್ತೇನೆ ಅಪ್ಪ, ಯಾರ ಅಣ್ಣಗಳ
ಹಾ ನೋಡ್ರಿ, ಇವ ವಿಡಿಯೋ ಸ್ಟಾರ್ಟ್ ಆದ ಇವ ಸ್ವಲ್ಪ ಬಿಲ್ಡಪ್ ಕೊಡ್ತಾನು, ಪಾಸ್ ಗೀಸ್ ಮಾಡ್ಕೊತಾನು.
ವಾಶ್ ಕಾಣದಾನು. ಇನ್ನೊಬ್ಬ ಬಂದ್ರಿ,
ಕೂದ್ಲ ಹಿಂಗಿದ್ರಿ ಅವ ಹಿಂಗಿದ್ರು.
ಇನ್ನೊಬ್ಬ ಬಂದ್ ನೋಡ್ರಿ.
ಅಯ್ಯೋ, ಇಲ್ಲಿ ನೋಡ್ರಿ, ರಾಯಲ್ ಎಂಟ್ರಿ ಹೆಂಗ್ ಕೊಡತಾನು.
ಆ ಕ್ಯಾಮ್ರಾ ಹಿಂದೆ ಇಟ್ಟಿರ ಅಂದ್ರೆ ಬರೋಬರ್ ಕಾಣ್ತಿ.
ಹೋಗಿ ಬಂದ, ಹೋಗಿ ಬಂದ,
ಅಲ್ಲಿ ಕ್ಯಾಮ್ರಾ ಹಿಂಗ್ ಹೋಗ್ತಾನ ಹಿಂಗ್ ಕ್ಯಾಮ್ರಾ.
ಪ್ರದೀಪ್, ಪ್ರದೀಪ್ ಏನಾದ?
ಹೋಗಿ ಬಂದ.
ಇವನ ನನ್ನ ಮಾತುಕತೆ ಮುಗ್ದೈತಿ ಸಂಜೆಯಿಂದ, ಯಾರು ಗೊತ್ತಿಲ್ಲ ನಂಗ.
ಅಲ್ಲಿ ಜೋಪಡ್ಪಟ್ಟಿ ಜೋಪಡ್ಪಟ್ಟಿ ತೋರಿಸ್ತದೆ.
<laughs> ಯಾರು ಆಡ್ಸಾರ ಈಗ? ಈಗ ಯಾರು ಆಡ್ಸಾರ?
ನಮ್ಮ ದೇವ್ರು, ನಮ್ ದೇವ್ರು, ನಮ್ ದೇವ್ರು, ದೇವ್ರು.
ಇಲ್ಲ ರೀ. ಆಡಸ್ಬಾಲು ಡಬ್ಬು, ಆಡಸ್ಬಾ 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 ಆಡಸ್ಬಾ.
ಕ್ಯಾಶಿಯರ್ ಅಣ್ಣ ನಿಂತ, ನೀ ಎಲ್ಲಿ ಹೋಗೋದೀಗ?
ಆಡಸ್ಬಾ. ಏ ಒಮ್ಮೆ ಆಡಸ್ಲಾ?
ಏ ಇಲ್ಲೋ.
ಆಡಸು.
ಬರ್ತೈತಿ.
ಆ ಅದನ್ನ ಆಡ್ಸು.
ಏ ಮೂರು ಆಡಕ್ ಅಂಚೆ ಬರ್ತೈತಿ.
ನಂಗ ಆಡಸ, ನೀ ಆಡಬೇಡ, ನಂಗ ಆಡಸ್ ಸಾಕ.
ಏ ನಾವ್ ಅಲ್ಲೇ ಬೇರೆದವ್ರಿಗೆ ಯಾಕೆ ಆಡ್ತದ?
ಬರೋಬರ್ಪ.
ದೋಸ್ತರ್ ಅಂದ್ರೆ ಏನ್ ಮಗನ? ನೀ ಅಂದ್ರ ನಾ ಅಂದ್ರ ನೀ, ನಾ ಆಡಿದ್ರ ನೀ ಆಡಿದ್ರ.
100 ರೂಪಾಯಿ ಗೆದ್ದೆ, 100 ರೂಪಾಯಿ ಗೆದ್ದೆ ಪಿಂಗ್ ಪಾಂಗ್ ಬಾಲ್ ಆಡಿ. ಇವ 100 ರೂಪಾಯಿ ಸೋತ, 100 ರೂಪಾಯಿ ಸೋತ.
100 ರೂಪಾಯಿ ಹೋದ್ರಿ ಇವ 100 ರೂಪಾಯಿನ ಖರ್ಚು ಮಾಡೋದು, ಇವ 100 ರೂಪಾಯಿ ಖರ್ಚು ಮಾಡೋದು.
ಇವ 100 ರೂಪಾಯಿ ಅನ್ನೋದು.
ನಿಮ್ಗೆ ಎಟ್ಟಿಂದ ನಾವು ಹೇಳ್ತೇನೆ ಬಂದು ಏನು ಪಾಪ ತಿನ್ನಲ್ಲ, ವಡಪಾವ್ ತಿನ್ನಾರ, ಏನ್ ತಿನ್ನಾರ ಹೇಳಿ.
ಹಾ ಹಾ ಹಾ, ಈಗ ನೋಡಿ, ಮೊದ್ಲು ಮುಂದೆ ಏನ್ರ ಆಟ ಆಡ್ಸೋಣ. ಅಭಿಷೇಕ್ ಅವರ ಮನೆ ಕರ್ಕೊಂಬಂದಿರಿ, ಮನೆ ಎಲ್ಲ ತಯಾರಾಗೈತಿ, ಗಿಚ್ಚಾಗೈತ್ರಿಪ್ಪ. ಮತ್ತ ಈಗೇನು ಮಾಡತ್ತೀರಿ?
ಏನಿಲ್ಲ, ಈಗ ಚಾ ಮಾಡೋಣ, ಚಾ ಕುಡಿಯೋದು.
ನೀ ಮಾಡ್ತಿ?
ಹ್ಞೂ, ನಾವು ಬರ್ತೈತಿಲ್ಲ, ಕುಡಿದು ನೋಡ್ಲ ಒಮ್ಮೆ.
ಬರ್ತೈತಿ. ಓಹೋ, ಮನೆಗೆ ಹೋಗೋದೈತಿ ನಂಗೆ,
ಕುಡಿದು ನೋಡುವ.
ಮನೆಗೆ ಹೋಗೋದೈತಿ ನಂಗೆ.
ಯಾರ ಮನೆಗೆ ಹೋದ್ರೆ ಚಾರ ಕುಡಿಯೋದು, ಅವ್ರು ಬ್ಯಾಡ ಅಂದ್ರು ಕುಡಿಯೋದು.
ಚಹಾ ಕುಡಿಯೋದು ಅದಕ್ಕೆ ನೀ ಮಾಡಿದ್ ಕುಡಿಬೇಕಂದ್ರೆ ಸ್ವಲ್ಪ ಅಂಜಿಕೆ.
ಹಾಂ. ಏ, ಕುಡಿದು ನೋಡುವ ಮಾರಾಯ, ಸ್ಪೀಡ್ಲಿ ಹೋಗ್ತೀನಿ.
ಸ್ಪೀಡ್ಲೆ ಬೇಡ, ಅವಸರವೇ ಅಪಘಾತಕ್ಕೆ ಕಾರಣ ಆಕೈತಿ.
ಹ್ಞೂ. ಏ, ಇರಲಿ ಇರಲಿ, ಒಂದ್ಸಲ ಕುಡಿದು ನೋಡು. ಸಾವಕಾಶನು ಹೋಗ್ತಿ, ಮೀಡಿಯಮ್ನು ಹೋಗ್ತಿ, ಸ್ಪೀಡನ್ನು ಹೋಗ್ತಿ, ಎಲ್ಲ ಎಲ್ಲ ಬರೋಬ್ಬರ್ ಮೇಂಟೈನ್ ಇರ್ತಿ.
ಆಯ್ತು, ಹಂಗಾರೆ ಸಕ್ರೆ ಚಹಾ ಪುಡಿ ಹಾಕಿ ಮಾಡ, ಅರ್ಶಿನ ಪುಡಿ ಗಿರ್ಶಿನ ಪುಡಿ ಹಾಕಿ ಮಾಡಿಗಿಡಿ.
ಏ, ಇಲ್ಲ ಇಲ್ಲ.